Master mind ಅಂದರೆ ಏನು ಅಂತಂದರೆ, ಈ 108ಅಲ್ಲ, 10ರಲ್ಲಿ 1 ಅಥವಾ 2, 3 ಆ ಆ್ಯಕ್ಷನ್ ಪಾಯಿಂಟ್ಗಳನ್ನು ಇಟ್ಕೊಂಡಿರ್ತಾರೆ. ಇನ್ನು 6, 7, 8, 9 ಇದನ್ನ ನಮ್ಮ ಡಮ್ಮಿ ಅಂತ ಬೇಕಾದ್ರೆ ತಿಳ್ಕೊಳ್ಳಿ. ಜೊಳ್ಳು ಜೊಳ್ಳು ಅಂತಂದರೆ ಯಾವ ಮಟ್ಟಕ್ಕೆ ಅಂತಂದರೆ, ಆ ಜೊಳ್ಳಲ್ಲೂ ಕೂಡ ಅವರು ಒಂದೊಂದು ಲಕ್ಷ ಒಂದೊಂದು ಕೋಟಿ ದುಡಿಯೋ ಮಟ್ಟಕ್ಕೆ ಯೋಚನೆ ಮಾಡಿರ್ತಾರೆ. ಅದು ಅವ್ರ ದೃಷ್ಟಿಲಿ ಜೊಳ್ಳು. ಆದರೂ ನಾವು ಇದರಲ್ಲಿ 10ರಲ್ಲಿ ಅವರು 7ನ್ನು ಬಿಟ್ಟು 3 ಆಕ್ಷನ್ ಪಾಯಿಂಟ್ಗಳನ್ನು ಇಟ್ಕೊಂಡಿರ್ತಾರೆ. ಅದು ಕ್ರಿಯಾಯೋಗ. ಸೊ ಮಾಸ್ಟರ್ ಮೈಂಡ್ ಅಂದರೆ ಏನು ಅಂದರೆ, ಬೇರೆಯವ್ರಿಗೂ ಸಾಮಾನ್ಯ ಮನುಷ್ಯರಿಗೂ ಮಾಸ್ಟರ್ ಮೈಂಡ್ ಇರೋರ್ಗೆ ವ್ಯತ್ಯಾಸ ಏನು ಅಂದರೆ, ಅವ್ರು 108ರಲ್ಲಿ ಒಂದೇ ಹಿಡ್ಕೊಳ್ಳೋದಕ್ಕೆ ಸಾಧ್ಯ, 2 ಅವ್ರಿಗೆ ಸಿಗದೇ ಇಲ್ಲ. ನನಗೆ ತಿಳಿದಂಗೆ ನನ್ನ ಅನುಭವದಲ್ಲಿ ಎರಡನೇದು ಸಿಗದೇ ಇಲ್ಲ. ಆದರೆ ಮಾಸ್ಟರ್ ಮೈಂಡ್ ಅವ್ರಿಗೆ 10ರಲ್ಲಿ 3 ಸಿಗ್ತದೆ ಮಿನಿಮಮ್ 3, ಮ್ಯಾಕ್ಸಿಮಮ್ ಅವ್ರು ಎಷ್ಟು ಹಿಡಿಬೋದು ಅಂತಂದರೆ ನನ್ನ ಪ್ರಕಾರ 7 ಹಿಡಿತಾರೆ. 3 ಫೇಲ್ ಆಗುತ್ತೆ, 7 ಹಿಡ್ಕೊಳ್ತಾರೆ. ಇಂಥವ್ರನ್ನ ಮಾಸ್ಟರ್ ಮೈಂಡ್ ಅಂತ ಕರೀತಾರೆ. ಮಾಸ್ಟರ್ ಅಂತಂದರೆ ಎಲ್ಲರೂ ಶಿಕ್ಷಕ, ಕನ್ನಡದಲ್ಲಿ ಅದನ್ನು ಅನುವಾದ ಮಾಡಿದ್ರೆ ಶಿಕ್ಷಕ ಅಂತ. ಶಿಕ್ಷಕ ಅನ್ನೋದು ಮಾಸ್ಟರ್ ಆಗೋದಿಲ್ಲ, ಹೇಳ್ಕೊಡೋರು ಎಲ್ಲರೂ ಶಿಕ್ಷಕರಾಗೋದಿಲ್ಲ. ಅವರವರ ವೃತ್ತಿಯಲ್ಲಿ ಯಾರು ಎಕ್ಸ್ಪರ್ಟ್ ಇರ್ತಾರೆ, ಸ್ಪೆಷಲಿಸ್ಟ್ ಇರ್ತಾರೆ, ಅವ್ರಿಗೆ ಮಾಸ್ಟರ್ ಅಂತ ಕರೀತಾರೆ. ಈಗ ಜಾಕಿರ್ ಹುಸೇನ್ ತಬಲದಲ್ಲಿ ಮಾಸ್ಟರ್, SPB Balasubrahmanyam ಹಾಡಲ್ಲಿ ಮಾಸ್ಟರ್, ಜೇಸುದಾಸ್ ಸೊ ಹಿನ್ನೆಲೆ ಗಾಯಕರವರೆಲ್ಲ ಇವರು ಹಾಡಲ್ಲಿ ಅತ್ಯದ್ಭುತ. ಭೀಮ್ಸೇನ್ ಜೋಶಿ, ಬಾಲಮುರಳಿ ಕೃಷ್ಣ, ಕ್ರಿಕೆಟಲ್ಲಿ ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿ. ಕ್ರಿಕೆಟ್ ಬಗ್ಗೆ ನಂಗೆ ನಾಲೆಡ್ಜ್ ಇಲ್ಲ, ಬಟ್ ಅವರೆಲ್ಲ ಸುಮಾರು ಜನ ಇರ್ತಾರೆ. ಹಳಬ್ರು ಮಾತ್ರ ಗೊತ್ತು, ಕಪಿಲ್ ದೇವ್, ಸುನಿಲ್ ಗವಾಸ್ಕರ್, ರವಿಶಾಸ್ತ್ರಿ ಅಂಥವ್ರು ಗೊತ್ತು. ಹೊಸಬ್ರು ಯಾರ್ದು ನನಗೆ ಅಷ್ಟು ಐಡಿಯಾ ಇಲ್ಲ. ಸೊ ಹಿಂಗಿರೋದ್ರಿಂದ ಅದರಲ್ಲಿ ಅವ್ರು ಮಾಸ್ಟರ್.